ಇದು ಚೈನದ್ದೇ.
ಇದು ಚೈನಾದೇನೆ.
ಹ್ಞೂ
This got two thousand seventh China exhibition ಅಂತ, ಸೆವೆಂತ್ ಸೆವೆಂತ್ ಇದಕ್ಕೆಲ್ಲ ಇದು ನಲ್ವತ್ತು ಸಾವಿರ ಬಂತು.
ಹ್ಞೂ ಇದಕ್ಕೂ ನೀ ಇದಕ್ಕೂ ಇಪ್ಪತ್ತು ಸಾವಿರ ನಿಮಗೆ ಬಹುಮಾನ. ನನ್ನಲ್ಲ sir.
This got forty thousand.
ಹ್ಞೂ
This excellence prize ಅಂತಲ್ಲ, ಆ ಎಕ್ಸಲೆನ್ಸ್ ಪ್ರೈಸ್ ಬಂದಿದೆ.
ಹಾಂ ಇದರಲ್ಲಿ ಕೆಲವು ಪುಟ ತೋರಿಸಿ.
ಇದು ಎಕ್ಸಲೆನ್ಸ್ ಪ್ರೈಸ್ ಅಂತ ಇದು ಬಂದಿದ್ದು.
ಇದೆಲ್ಲ ಚಿತ್ರ. ಹಾಂ, ಇದು ಚೆನ್ನಾಗಿದೆ. ಓಕೆ, ತೋರಿಸಿದ್ರಿ ನೀವು ತುಂಬ ಕಡೆ.
ಹಾಂ, ಇದು ಬೇರೆ ಎಕ್ಸಲೆಂಟ್ ವರ್ಕ್ಸ್ ಅಂತ
ಇದೇ ಬುಕ್ಕನ್ನು ಎಕ್ಸಲೆಂಟ್ ಇದಾರೆ. ಹಾಂ
ಇದರಲ್ಲೇ ತೋರಿಸ್ಬಿಡಿ ಬೆಟರ್ ಅಲ್ಲ, ಇದರಲ್ಲೇ ಮಾಡ್ಬೋಣ.
ಹ್ಞೂ ಹ್ಞೂ
ಹ್ಞೂ, ತಿರುಗಿ ಮ್ಯಾಚ್ ತೋರಿಸೋದು ಎಲ್ಲ ಒಂದೇ.
ಹ್ಞೂ ಇದರಲ್ಲಿ ಇಂಡಿಯನ್ದು ಸಹ ಚಿತ್ರ ಇದೆಯಾ? ಇಂಡಿಯನ್ಸ್ ಇಂಡಿಯನ
ಹಾಂ, ನಮ್ಮದು ಮುಂದೆ ಇದೆಯಲ್ಲ,
ಹಾಂ
ಮುಂದೆ ಮುಂದೆ ಇದೆ.
ಎಲ್ಲಿದೆ ಇಲ್ಲಿ?
ಹಾಂ, ಇದೆ ಇದೆ. ಇದರಲ್ಲಿ ಏನು ಗೊತ್ತಾ, ಮೇನ್ ಥಿಂಗ್ ಶೋನ್ ಎಲ್ಲರೂ ದೇಶಕ್ಕಾಗಿ ಮರಿತಾರಲ್ವಾ, cartoon ಆಲ್ಸೋ ಲೈಕ್ that ಅಂತ ಮಾಡ್ತಾರೆ ಅಂತ ಅವರು ಒದ್ದಾಡ್ತಾರೆ.
ಹ್ಞೂ ಹ್ಞೂ ಹಾಂ ಓಕೆ. ಹಾಂ
ಯಾಕಂದರೆ ಫ್ರಾನ್ಸಲ್ಲಿ ಒಂದ್ಸಾರಿ ಆಯ್ತಲ್ಲ, ಆ ಟೈಮಲ್ಲಿ ಮಾಡಿದ cartoon ಇದು, cartoon ಮಾಡಿದ್ದು ಎಲ್ಲ ಇದೆಲ್ಲ ಮಾಸ್ಟರಲ್ಲಿ ಅದಕ್ಕೋಸ್ಕರ It is got the ಮೂರು ಕಂಟ್ರಿ ಹೋಯ್ತದೆ, ತ್ರೀ ಕಂಟ್ರೀಸ್ ಸೆಲೆಕ್ಟೆಡ್.
ಹ್ಞೂ ಅದೇ ಇದು ಆಯ್ತಲ್ಲ, ಆ ಘಟ ಆ ಘಟ. ಹಾಂ, ಚೆನ್ನಾಗಿದೆ. ಹ್ಞೂ
ಈ ನಾನೇ ನೋಡಿಲ್ಲ ಹೆಚ್ಚಾಗಿ, ಎಲ್ಲ ಹೊಸದಾಗೇ ಇದೆ ನೋಡಿ ಪುಸ್ತಕಗಳು, ಓಪನ್ನೇ ಮಾಡಿಲ್ಲ ಅಲ್ವಾ.
ಹ್ಞೂ ಹ್ಞೂ
ನೋಡಿ ಸೆಲೆಕ್ಟೆಡ್ ವರ್ಕ್ಸ್ ಅದು ಮಾಡಿದ್ನಲ್ಲ, ಅದಿಷ್ಟು ಅದು ಸೆಲೆಕ್ಟ್ ವರ್ಕ್ಸ್ ಬೇಕಾ, ಇದು ಸೆಲೆಕ್ಟ್ ವರ್ಕ್ಸ್ ಎಲ್ಲ ನಾನೇ ನೋಡಿಲ್ಲ ಆ್ಯಕ್ಚುಲಿ.
ಹ್ಞೂ
ಎಲ್ಲ ನೋಡ್ಬೇಕೆಲ್ಲಾನು.
ನೋಡು, ಒಂದೊಂದು ಪುಟ ತೆಗಿ. ಆಗ ಇದರ ಬೇರೆ ಬೇರೆ ಚಿತ್ರಗಳ ಶೈಲಿ ಸಹ ಗೊತ್ತಾಗುತ್ತಲ್ಲ.
ಹ್ಞೂ, ನೋಡಿ ಹೇಗಿದೆ ಗ್ರಾಫಿಕ್, ನೋಡಿ ಎಷ್ಟು ಕಷ್ಟ ಪಡ್ತಾರಲ್ಲ ಮಾಡೋಕ್ಕೆ.
ಹ್ಞೂ ಹ್ಞೂ
See how much pain they take it. ಮಾಡಬೇಕು ಅಂದರೆ ಗೊತ್ತಾಗಿಲ್ಲ.
ನಿಮಗೆ ಬೆಸ್ಟ್ ಇಂಡಿಯನ್ ಕಾರ್ಟೂನಿಸ್ಟ್ ಯಾರು?
ಹಾಂ,
Best Indian cartoonist
ಯಾರಿದಾರಪ್ಪ, ಯಾರಿದಾರಲ್ಲ.
ಇದು ಅಜಿತ್ ನಾನು ಹೋಗ್ಬಿಟ್ಟ, ಅವನಪ್ಪ ಚೆನ್ನಾಗಿದ್ದ.
ಹ್ಞೂ.
ಯಾರು ಇಲ್ಲ ಬಿಡಿ.
ಇಂಟರ್ನ್ಯಾಷನಲಿ.
ಇಂಟರ್ನ್ಯಾಷನಲ್ ಯಾರಿದ್ದಾರೆ ಹೆಚ್ಚಾಗಿ ಹೆಚ್ಚಾಗಿ ಬಂದಿದ್ದಾರೆ, ಬೇಕಾದ ಜಾಬ್ ಮಾಡ್ತಾರೆ. ಬಟ್ ಹೇಳ ಆ ಲೆವೆಲ್ಗೆ ಥಿಂಕಿಂಗ್ ಎಲ್ಲ ಇದೆಯಲ್ಲ, ಕಮ್ ಎಲ್ಲ ಕಡೆ ಪಬ್ಲಿಷ್ ಆಗುತ್ತೆ, ಸರ್ಟಿಫಿಕೇಟ್ ಬರುತ್ತೆ, ಒಪ್ಕೋತೀನಿ. ನಮಗೂ ಹಾಗೆ ಬರುತ್ತೆ, ನಾವು ಕಳಿಸ್ತೀವಿ, ನಮಗೂ ಸರ್ಟಿಫಿಕೇಟ್ ಬರುತ್ತೆ, ಪಾರ್ಟಿಸಿಪೇಷನ್ ಓಕೆ. ಬಟ್ ಒಂದು ಲೆವೆಲ್ ಮಾಡ್ಕೋಬೇಕು, ಮೇಂಟೈನ್ ಮಾಡಬೇಕಲ್ಲ.
ಹ್ಞೂ
ಕೆಲಸ ಅನ್ಸತ್ತೆ ನಮಗೆ ಸೆಲೆಕ್ಟ್ ಆಗಬೇಕು, ಸೆಲೆಕ್ಟೇ ಆಗಿರಲ್ಲ, ಬಿಟ್ಬಿಡ್ತೀವಿ, ಹೋಗಿ ಏನು ಕಳ್ಸಿದ್ದಾಯ್ತಲ್ಲ, ಮೊನ್ನೆ ಕಳಿಸಿದೆ ಯಾರು ಓಕೆ not selected.
ಹ್ಞೂ
I am sure ಅದಕ್ಕಿಂತ ಕಚಡವೆಲ್ಲ ಪಬ್ಲಿಷ್ ಮಾಡಿದ್ದಾರೆ. ವಿನೋನಾ ಅವ್ರು ಎಷ್ಟಾದ್ರು ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಬೇಡ. But one thing I have done my job, work ಮಾಡಿ ರಾತ್ರಿ ಕೂತ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಕಾಂಪಿಟೇಷನೇ ಅಂತಲ್ಲ, ನಮ್ಮ ರೆಕಾರ್ಡ್ ಬಂದ್ಬಿಡ್ತಾರೆ ಇಲ್ಲ ಒಂದು ಬೇಕಷ್ಟು.
ಹ್ಞೂ ಹ್ಞೂ. ಗಡಿಯಾರ.
ಎಷ್ಟಲ್ಲ ಇಷ್ಟ ಆಯ್ತಲ್ಲ,
ಹ್ಞೂ ಹ್ಞೂ
ಮತ್ತೆ ಕಲ್ತಾರೆ ಎಲ್ಲ.
ಹ್ಞೂ
ಸ್ವಲ್ಪ ಏನಲ್ಲ, ನಮ್ಮ ಥಿಂಕಿಂಗನ್ನು ಚೇಂಜ್ ಮಾಡೋದು ತುಂಬ ಕಷ್ಟ ಇದೆ.
ಹ್ಞೂ
ಮೊದಲಿಂದ ಬಂದ್ಬಿಡುತ್ತಲ್ಲ, ಆ ಮೈಂಡ್ ಸೆಟ್ಟನ್ನು ಚೇಂಜ್ ಮಾಡಬೇಕು ಅಂದ್ರೆ ವೆರಿ ಡಿಫಿಕಲ್ಟ್.
ಹ್ಞೂ
ಲೆವೆಲ್ಗೆ ಹೋಗಬೇಕು ಅಂದರೆ ಬೇಕಾ, not required also.
ಹ್ಞೂ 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 ಹ್ಞೂ
ಹೇಗೆ ನಾವು ಬೇರೆ ಇಂಡಿಯನ್ಸ್, ನಮ್ಮ ಸೊಸೈಟಿ ಬೇರೆ, ನಾವು ಲಿವಿಂಗ್ ಸ್ಟೈಲೇ ಬೇರೆ ಅಲ್ವಾ? ನಾವೇ ನಾವು ಮಾಡ್ಕೋಬೇಕು. Should not go too much to their level.
ಹ್ಞೂ
ಅವ್ರು ಕಚ್ ಕಚರವಾಗಿ ಬರೋದು, ನಾವು ಕಚರ ಬರೋಕ್ಕಾಗುತ್ತಾ?
ಹ್ಞೂ. ಹೀಗೆದ್ದು ನಿಮ್ಮದು ಎಪ್ಪತ್ತೊಂಬತ್ತು ಪುಸ್ತಕ ಇದೆ.
ಹ್ಞೂ ಎಪ್ಪತ್ತ ಐದು ಎಪ್ಪತ್ತಾರು ಈಗ ಬರ್ತಾ ಇದ್ದಾರೆ ಎಪ್ಪತ್ತಾರು
ಹಾಂ, ಎಪ್ಪತ್ತಾರು ಎಪ್ಪತ್ತಾರು ಪುಸ್ತಕ. ಹ್ಞೂ.
ಇಪ್ಪತ್ತಾರು. ಈಗ ಪುಸ್ತಕ ಕಲೆಕ್ಟ್ ಮಾಡೋದು ಕಷ್ಟ ಇದೆ, ಪುಸ್ತಕ ಸಿಗಲ್ಲ ಈಗೆಲ್ಲ.
ನಿಮ್ಮ ಹೌದು, ಎಲ್ಲ ಪಿ ಡಿ ಎಫ್ ಮಾಡಿದ್ದಾರೆ.
ಎಲ್ಲ ಎಲ್ಲ ಪಿ ಡಿ ಎಫ್ ಮನೆ ಮಾಡ್ಕೋಬೇಕಲ್ಲ,
ಹ್ಞೂ
ದುಡ್ಡು ಖರ್ಚು ಮಾಡೋದು ಯಾರು ಯಾರಿಗೆಲ್ಲ.
ಹ್ಞೂ.
ಈ ಥರ
ಬೇರೆ ಇದು ಯಾವ ದೇಶ ಸರ್?
ಇದೆ ಬೇರೆ ಇದು ಟ್ರಂಪಿಂದೆಲ್ಲ.
ಹಾಂ, ಟ್ರಂಪಿನ ಬಗ್ಗೆ ಎಲ್ಲ ಚಿತ್ರಗಳು. ಇದು ಯಾವ ದೇಶದ? ಇತ್ತೀಚೆದ್ದು
ಇದು ಎನ್ವಿರಾನ್ಮೆಂಟ್ ಬಗ್ಗೆ.
ಇದು. ಇದು ಎಲ್ಲ ಟ್ರಂಪಿನ ಬಗ್ಗೆ ಬೇರೆ ಬೇರೆ ಚಿತ್ರಗಳು.
ಹ್ಞೂ ನಮ್ಮದೊಂದು ನಮ್ಮದೊಂದು ಹಾಕಿದ್ದಾನೆ, ಯಾವ ದೇಶದ ಗೊತ್ತಿಲ್ಲ, ನಮ್ಮದೊಂದು ಹಾಕಿದ್ದಾನೆ, ನಮ್ಮದೊಂದು ಟ್ರಂಪ್ದೊಂದು ಹಾಕಿದ್ದಾನೆ ಸ್ಕೆಚ್, ಒಂದಿರ್ಬೇಕಲ್ಲಿ, ಒಂದು ಹಾಕಿದ್ದಾನೆ.
ಇದು ಯಾವ ಇದು ಯಾವ ದೇಶದ್ದಿದು? ನೋಡ್ರಿ, ಅರ್ಜೆಂಟ್. ನೀವು ನಿಮ್ಮದು ಚಿತ್ರವೂ ಇದೆ ಅದರಲ್ಲಿ. ಹಾಂ.
ಎಲ್ಲ ಕ್ಯಾರಿಕೇಚರ್ ಅಷ್ಟೇ. ನೋಡಿ ಹಾಕಿದ್ದಾನೆ ಕಡೆ ಕಳಿಸಿದ್ದೆ ಒಂದು.
ಅದೇನು ಮಾಡೋದಿಲ್ಲ ಯಾಕೆ
ಇದೆ ಅಲ್ಲ ಇದು.
ಅಂತ ಹಾಕಿದ್ದಾರೆ.
ಹಾಂ, ಇದು ಯಾವ ಮಿಸ್ಸರ್ ಬೇಡ ಬೇಡ ಬೇಡ, ಈಗ ಬೇಡ, ಮತ್ತೆ ಮತ್ತೆ ಕುಡಿಯೋದು ಎಲ್ಲಿ ಇದು ಇಲ್ಲ, ಸ್ವಲ್ಪ ಇದೆ ಇದೆ.
ಕಾಫಿ ಮಾಡ್ಕೊಂಬಲ್ಲ ಒಂದು ಕಾಫಿ ಕುಡಿಯೋಣ. ಹಾಂ, ನೀವು ಕುಡಿಯಲ್ಲ? ಕುಡಿತೀರ? ಒಂದು ಕಾಫಿ ಕುಡಿ.
ಇದು ಯಾವ ದೇಶದ್ದು?
ಸೊ ಫ್ರೆಶ್ ಆಗೋದು, ಫ್ರೆಶ್ ಆಗ್ಬೋದು.
ಹಾಂ
ಕಾಫಿ ಕುಡಿದು
ಹಾಂ, ಇದು ಇದು ಅವ್ರದ್ದೇ ಇದು.
ಹೌದಲ್ಲ, ಹೌದು ಸರ್.
ಅವ್ರದ್ದು ದೇಶದ್ದು ಇದು ಹ್ಯೂಮರ್
ಬೇರೆ ಎನ್ವಿರಾನ್ಮೆಂಟ್ ಇದೆ, ಎನ್ವಿರಾನ್ಮೆಂಟ್ ಇದೆ, ಎನ್ವಿರಾನ್ಮೆಂಟ್ ಯಾವುದೋ ಒಂದು ಇರಬೇಕು ಒಂದು.
ಹಾಂ ಎನ್ವೈರ್ಮೆಂಟ್. ಹಾಂ ಹಾಂ, ಇದು ಪೀಸಿನ ಬಗ್ಗೆ.
ಇದು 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 ಮಾಡೋದು ಯಾವುದಂದ್ರೆ ಟೂರಿಸ್ಟ್ ಇದೆಯಲ್ಲ, ಟೂರ್ ಟೂರಿಸ್ಟ್ ನೋಡಿ, ಇಂಟರ್ನ್ಯಾಷನಲ್ ಟೂರಿಸಮ್ ಟೂರಿಸಮ್ cartoon ಲ್ಲಿ ಒಂದು ಎರಡೇನೋ ಇದೆ ಅದರಲ್ಲಿ.
ಹಾಂ, ಟೂರಿಸ್ಟ್. ಹಾಂ, ಟೂರಿಸಮ್.